ಇನ್ಫೋ ಯೂಟ್ಯೂಬ್ ಚಾನಲ್ ಸ್ವಾಗತ. ಈ ವಿಡಿಯೋದಲ್ಲಿ ಆ, ಶಿಕ್ಷಕ ಆಕಾಂಕ್ಷಿಗಳಿಗೆ ಒಂದು ಶುಭ ಸುದ್ದಿದೆ. ಸುಮಾರು ಹತ್ತು ಸಾವಿರ ಶಿಕ್ಷಕರ ನೇಮಕಾತಿ ಪ್ರಕ್ರಿಯೆ ಪ್ರಾರಂಭಿಸಲಾಗುವುದು. ಅದೇ ಅದರ ಸಲುವಾಗಿ ಅವರು ಇಲ್ಲಿ ಹೇಳ್ತಾ ಬರ್ತಾರೆ, ಯಾರು ಆ, ಆಯುಕ್ತರು, ಶಾಲಾ ಶಿಕ್ಷಣ ಇಲಾಖಾ ಆಯುಕ್ತರು, ಸರ್ಕಾರಿ ಶಾಲೆಗಳಲ್ಲಿ ಹತ್ತು ಸಾವಿರ ಶಿಕ್ಷಕರ ನೇಮಕಕ್ಕೆ ಸಂಬಂಧಿಸಿದಂತೆ ಆರ್ಥಿಕ ಇಲಾಖೆಗೆ ಪ್ರಸ್ತಾವನೆಯನ್ನು ಸಲ್ಲಿಸಲಾಗಿದೆ. ಅನುಮತಿ ನೀಡಿದ ತಕ್ಷಣ ಅಧಿಸೂಚನೆಯನ್ನು ಪ್ರಕಟಿಸಲಾಗುವುದು ಅಂತ ಕೊಟ್ಟಿದ್ದಾರೆ. ಅಂದರೆ ಇದೊಂದು ಶುಭ ಸುದ್ದಿ. ಅಂದರೆ ಒಂದು ಎರಡು ವರ್ಷದ ಒಳಗಾಗಿನೇ ಈ ಒಂದು ಪ್ರಕ್ರಿಯೆ ಪ್ರಾರಂಭ ಆಗುವಂಥ ಚಾನ್ಸ್ ಇದೆ. ಮತ್ತು ನೋಡ್ತಾ ಬರೋದಾಗಿತ್ತು ಅಂದರೆ ಅವ್ರು ಯಾವೆಲ್ಲ ಡೀಟೇಲ್ಸನ್ನು ಕೊಡ್ತಾ ಬರ್ತಾರೆ ಅಂತ ನೋಡ್ತಾ ಬರೋದಾಗಿತ್ತು ಅಂತಂದರೆ, ಇಲ್ಲಿ ಅವ್ರು ಏನು ಹೇಳ್ತಾ ಬರ್ತಾರೆ, ಆ, ಸುಪ್ರೀಂ ಕೋರ್ಟ್ನಲ್ಲಿ ಒಂದು ಪ್ರಕರಣ ಇದೆ. ಆ ಪ್ರಕರಣ ಸ್ವಲ್ಪ ಇತ್ಯರ್ಥ ಆಗುವಂಥ ಒಂದು ಹಂತದಲ್ಲಿದೆ. ಹೀಗಾಗಿ ಆ ಪ್ರಕರಣ ಇತ್ಯರ್ಥ ಆದ ನಂತರ ನಾವೇನು ಮಾಡ್ತಾ ಬರ್ತೀವಿ, ಅಧಿಸೂಚನೆಯನ್ನು ಹೊರಡಿಸ್ತೀವಿ ಅಂತ ಕೊಟ್ಟಿದ್ದಾರೆ. ಇಲ್ಲಿ ಕೊಟ್ಟಿದ್ದಾರೆ ನೋಡಿ, ರಾಜ್ಯ ಸರ್ಕಾರಿ ಶಾಲೆಗಳಲ್ಲಿ ಹತ್ತು ಸಾವಿರ ಶಿಕ್ಷಕರ ನೇಮಕಾತಿಗೆ ಸಂಬಂಧಪಟ್ಟಂತೆ ಅನುಮತಿಯನ್ನು ಕೋರಲಾಗಿದೆ. ಹ್ಮ್, ರಾಜ್ಯ ಸರ್ಕಾರ ಬಜೆಟ್ನಲ್ಲಿ ಘೋಷಿಸಿರುವಂತೆ ಶಾಲಾ ಶಿಕ್ಷಣ ನೇ- ಶಿಕ್ಷಕರ ನೇಮಕಾತಿ ಮಾಡಿಕೊಳ್ಳಲಾಗುವುದು. ಆರ್ಥಿಕ ಇಲಾಖೆಗೆ ಪ್ರಸ್ತಾವನೆ ಸಲ್ಲಿಸಲಾಗಿದೆ ಅಂತ ಕೊಟ್ಟಿದ್ದಾರೆ. ಇಲ್ಲಿ ಸುಪ್ರೀಂ ಕೋರ್ಟ್ನ ತೀರ್ಪು ಮುಖ್ಯ ಅಂತ ಕೊಡ್ತಾ ಬರ್ತಾರೆ. ಯಾಕಂತಂದರೆ ಇಲ್ಲಿ ಸುಪ್ರೀಂ ಕೋರ್ಟ್ ಏನು ಮಾಡ ಏನು ಮಾಡಿದೆ, ಎರಡು ಸಾವಿರದ ಇಪ್ಪತ್ತೆರಡು ಇಪ್ಪತ್ತ್ಮೂರನೇ ಸಾಲಿನಲ್ಲಿ ಸುಮಾರು ಹದಿನೈದು ಸಾವಿರ ಶಿಕ್ಷಕರ ನೇಮಕಾತಿಯನ್ನು ಮಾಡಲಾಗಿತ್ತು. ಅದರಲ್ಲಿ ಪೂರ್ಣಗೊಂಡಿಲ್ಲ. ಯಾಕಂತಂದರೆ ಮೀಸಲಾತಿ ವಿಚಾರದಲ್ಲಿ ಸುಪ್ರೀಂ ಕೋರ್ಟ್ನಲ್ಲಿ ವಿಚಾರಣೆ ಹಂತದಲ್ಲಿದೆ. ಹೀಗಾಗಿ ಹೊಸ ನೇಮಕಾತಿಗೆ ಹಿಂದಿನ ನೇಮ- ನೇಮಕ ಆದೇಶವು ಮುಖ್ಯವಾಗಲಿದೆ. ಅಂದರೆ ಸುಪ್ರೀಂ ಕೋರ್ಟ್ ಒಂದು ತೀರ್ಪನ್ನು ಬಂದ ತಕ್ಷಣ, ಅದು ಸುಪ್ರೀಂ ಕೋರ್ಟ್ ತೀರ್ಪು ಸಹಿತ ಬರಬೇಕಾಗುತ್ತೆ. ಅದು ಸುಮಾರು ಈ ಒಂದು ವರ್ಷದೊಳಗಾಗಿ ಬರ್ಬೋದು ಸುಪ್ರೀಂ ಕೋರ್ಟ್ ತೀರ್ಪು. ಮತ್ತು ಆರ್ಥಿಕ ಇಲಾಖೆಯವರು ಈ ವರ್ಷದೊಳಗೆ ಅನುಮತಿಯನ್ನು ಕೊಡ್ತಾರೆ. ಎರಡೂ ಸ- ಸರಿಯಾಗಿ ಬಿಡುತ್ತೆ. ಹೀಗಾಗಿ ಯಾವುದೇ ರೀತಿ ತೊಡಕಿರೋದಿಲ್ಲ. ಮುಂದಿನ ವರ್ಷ ಮೋಸ್ಟ್ಲಿ ಎರಡು ಸಾವಿರದ ಇಪ್ಪತ್ತೈದಕ್ಕೆ ಅವ್ರು ಏನು ಮಾಡ್ಬೋದು, ಆ, ಪ್ರಕ್ರಿಯೆಯನ್ನು ಹತ್ತು ಸಾವಿರ ಶಿಕ್ಷಕರ ನೇಮಕಾತಿ ಪ್ರಕ್ರಿಯೆಯನ್ನು ಪ್ರಾರಂಭಿಸ್ಬೋದು. ತಮಗೆಲ್ಲ ಗೊತ್ತಿರುವ ಹಾಗೆ ಮದುವೆಯಾಗಿರುವ ಮಹಿಳಾ ಅಭ್ಯರ್ಥಿಗಳ ಒಂದು ಆದಾಯಕ್ಕೆ ಸಂಬಂಧಪಟ್ಟಂತೆ ಅವರಿಗೆ ಅವ್ರದ್ದು ತಂದೆ ಹಿಡಿ ತಂದೆ ಆದಾಯ ಹಿಡಿಬೇಕು, ಪತಿ ಆದಾಯ ಹಿಡಿಬೇಕು ಅನ್ನುವಂಥ ಗೊಂದಲ ಅದು ಸುಪ್ರೀಂ ಕೋರ್ಟ್ನಲ್ಲಿದೆ. ಅದ ಅದು ಒಂದು ತೀರ್ಪು ಬಂದ ನಂತರ ನಾವು ಈ ಒಂದು ಪ್ರಕ್ರಿಯೆಯನ್ನು ಪ್ರಾರಂಭಿಸ್ತೀವಿ ಅಂತ ಕೊಟ್ಟಿದ್ದಾರೆ. ಮತ್ತು ಅವರು ಹೇಳ್ತಾ ಬರ್ತಾರೆ, ಮ್, ಸುಮಾರು ಎಷ್ಟು ಜನರಿಗೆ, ಸುಮಾರು ಹನ್ನೊಂದು ಸಾವಿರ ಜನರಿಗೆ ಆರ್ಡರನ್ನು ಕೊಟ್ಟಿದ್ದಾರಂತೆ. ಉಳಿದಂತೆ ಕೆಲವೊಂದಿಷ್ಟು ಅಭ್ಯರ್ಥಿಗಳಿಗೆ ಕೌನ್ಸಿಲಿಂಗನ್ನು ಮಾಡಿ ಮ್, ಪ್ರಮಾಣ ಪತ್ರವನ್ನು ವಿತರಿಸ್ತೀವಿ ಅಂತ ಸಹಿತ ಆ, ಕೊಟ್ಟಿದ್ದಾರೆ. ಇಲ್ಲಿ ನೋಡ್ತಾ ಬರ್ದಾಗಿತ್ತು ಅಂದರೆ ಒಂದು ಲಕ್ಷ ಅವರು ಇನ್ನೊಂದು ಕಡೆ ಹೇಳ್ತಾರೆ, ನಾವು ಹತ್ತು ಸಾವಿರ ಹುದ್ದೆಗಳನ್ನು ಈಗ ಕಾಲ್ ಮಾಡ್ತೀವಲ್ಲ, ಅದಕ್ಕೆ ಯಾವ ಅದಕ್ಕೆ ಸುಮಾರು ಈಗಾಗಲೇ ಒಂದು ಲಕ್ಷ ಇಪ್ಪತ್ತೈದು ಸಾವಿರ ಜನ ಅರ್ಹ ಅಭ್ಯರ್ಥಿಗಳು, ಯಾರು ಟಿ ಇ ಟಿ ಪಾಸ್ ಆದಂಥ ಅಭ್ಯರ್ಥಿಗಳಿದ್ದಾರೆ. ಮತ್ತು ಈ ವರ್ಷವೂ ಸಹಿತ ಎಕ್ಸಾಮ್ ಬರೆದಂಥ ಅಭ್ಯರ್ಥಿಗಳಿದ್ದಾರೆ. ಹೀಗಾಗಿ ನಮಗೆ ಟಿ ಇ ಟಿ ಪಾಸ್ ಆದಂಥ ಅಭ್ಯರ್ಥಿಗಳು ಆ, ಸಿಗ್ತಾರೆ. ಯಾವುದೇ ಪ ಯಾವುದೇ ರೀತಿಯ ಸಮಸ್ಯೆ ಇಲ್ಲ. ಮತ್ತು ಈ ಒಂದು ನೇಮಕಾತಿ ಪ್ರಕ್ರಿಯೆಗೆ ಡಿಲೇ ಆಗುವಂಥ ಚಾನ್ಸ್ ಇದೆ. ಯಾಕಂತಂದರೆ ಸುಪ್ರೀಂ ಕೋರ್ಟ್ ತೀರ್ಪಿನ ಮೇಲೆ ಡಿಪೆಂಡ್ ಇದೆ ಮತ್ತು ಆರ್ಥಿಕ ಇಲಾಖೆಯವರು ಅನುಮೋದನೆ ಅಂತೂ ಕೊಟ್ಟೇ ಕೊಡ್ತಾರೆ. ಅದಕ್ಕೇನು ಪ್ರಾಬ್ಲಮ್ ಇಲ್ಲ. ಈ ವರ್ಷ ಇಲ್ಲ, ಮುಂದಿನ ವರ್ಷ ಆದರೂ ಕೊಟ್ಟೇ ಕೊಡ್ತಾರೆ. ಆದರೆ ಅದನ್ನು ಒಂದು ನಿಭಾಯಿಸಿಕೊಂಡು ಹೋಗಲಿಕ್ಕೆ ಸುಮಾರು ನಲವತ್ತೈದು ಸಾವಿರ ಅತಿಥಿ ಶಿಕ್ಷಕರನ್ನ ಆಲ್ರೆಡಿ ನೇಮಕ ಮಾಡಿಕೊಳ್ಳಲಾಗಿದೆ. ಅದರಲ್ಲಿ ಮೂವತ್ತೈದು ಸಾವಿರ ಆ, ಪ್ರಾಥಮಿಕ ಶಾಲೆಗಳಲ್ಲಿ ಮತ್ತು ಹತ್ತು ಸಾವಿರ ಪ್ರೌಢಶಾಲೆಗಳಲ್ಲಿ ನಾವು ನೇಮಕ ಮಾಡಿಕೊಂಡಿದ್ವಿ. ಹೀಗಾಗಿ ಅದು ಸಹಿತ ನಮಗೆ ಹೊರೆಯಾಗೋದಿಲ್ಲ ಅಂತೇಳಿ ಸಹಿತ ಹೇಳಿದ್ದಾರೆ. ಅಂತಂದರೆ ಹತ್ತು ಸಾವಿರ ಶಿಕ್ಷಕರ ನೇಮಕಾತಿ ಪ್ರಕ್ರಿಯೆ ಆಗುವ ತನಕ ಇವರು ಸುಮಾರು ಮೂ ನಲವತ್ತೈದು ಸಾವಿರ ಅತಿಥಿ ಅತಿಥಿ ಶಿಕ್ಷಕರು ಕಂಟಿನ್ಯೂ ಆಗ್ತಾ ಇರ್ತಾರೆ. ಮತ್ತು ಇಲ್ಲಿ ಡಿ ಇನ್ ಡೀಟೇಲ್ ಆಗಿ ಕೊಡ್ತಾ ಬರ್ತಾರೆ. ಸುಮಾರು ಐವತ್ತು ಸಾವಿರ ಶಿಕ್ಷಕರ ಕೊರತೆ ಇದೆ. ಅದರಲ್ಲಿ ನಲವತ್ತ್ಮೂರು ಸಾವಿರದ ಮುನ್ನೂರ ನಲವತ್ತೆಂಟು ಸರ್ಕಾರಿ ಪ್ರಾಥಮಿಕ ಶಾಲೆಗಳಲ್ಲಿ ಮತ್ತು ಒಂದು ಪಾಯಿಂಟ್ ನಾಲ್ಕು ಲಕ್ಷ ಶಿಕ್ಷಕರು ಮತ್ತು ನಾಲ್ಕು ಸಾವಿರದ ಎಂಟುನೂರ ಮೂವತ್ತೆಂಟು ಪ್ರೌಢಶಾಲೆಗಳಲ್ಲಿ ಇಪ್ಪತ್ತೆಂಟು ಸಾವಿರ ಶಿಕ್ಷಕರು ಕಾರ್ಯನಿರ್ವಹಿಸುತ್ತಿದ್ದಾರೆ. ಇವುಗಳಲ್ಲಿ ಪ್ರೌಢಶಾಲೆ ಮತ್ತು ಪ್ರಾಥಮಿಕ ಶಾಲೆಗೆ ಸಂಬಂಧಪಟ್ಟಂತೆ ಇಷ್ಟು ಜನ ಕಾರ್ಯನಿರ್ವಹಿಸ್ತಾ ಇದ್ದಾರೆ. ಉಳಿದಂತೆ ಐವತ್ತು ಸಾವಿರ ಐವತ್ತು ಪ್ರಾಥಮಿಕ ಶಾಲೆಗಳಲ್ಲಿ ಐವತ್ತು ಸಾವಿರ ಮತ್ತು ಪ್ರೌಢಶಾಲೆಗೆ ಐದು ಸಾವಿರ ಸೇರಿ ಒಟ್ಟು ಐವತ್ತೈದು ಸಾವಿರ. ಇದು ಸಹಿತ ತಾವು ಗಮನಿಸಬೇಕು. ಐವತ್ತೈದು ಸಾವಿರ ಶಿಕ್ಷಕರ ಒಂದು ಕೊರತೆ ಇದೆ. ಅದರಲ್ಲಿ ಹತ್ತು ಸಾವಿರ ಶಿಕ್ಷಕರ ನೇಮಿಸಿದ್ರೆ ಸ್ವಲ್ಪ ಮಟ್ಟಿಗೆ ಅನುಕೂಲವಾಗುತ್ತೆ ಅಂತೇಳಿ ಕೊಟ್ಟಿದ್ದಾರೆ. ಹೀಗಾಗಿ ಇದು ಸ್ವಲ್ಪ ಗಮನದಲ್ಲಿ ಇಟ್ಕೊಂಡ್ರೆ ಐವತ್ತೈದು ಸಾವಿರ ಶಿಕ್ಷಕರ ಕೊರತೆ ಇದೆ, ಅದರ ಹತ್ತು ಸಾವಿರ ತುಂಬಿಕೊಳ್ತಾರೆ ಅಂತಂದರೆ ಸುಮಾರು ನಲವತ್ತೈದು ಸಾವಿರ ಶಿಕ್ಷಕರ ಕೊರತೆ ಮತ್ತೆ ಇರುತ್ತದೆ. ಓಕೆ, ಹೀಗಾಗಿ ಯಾರೆಲ್ಲ ಬಿ ಎಡ್ ಮಾಡಿದಂಥ ಮತ್ತು ಭವಿಷ್ಯದಲ್ಲಿ ಬಿ ಎಡ್ ಮಾಡಿದಂಥ ವಿದ್ಯಾರ್ಥಿಗಳು ಸಹಿತ ಇದೊಂದು ಶುಭ ಸುದ್ದಿ ಇದೆ. Okay, thank you.